Hello everyone, welcome to our new vlog. ಇವತ್ತಿನ ವ್ಲಾಗ್ ಊಟಿ ವ್ಲಾಗ್ ಆಗಿರತ್ತೆ. ಸೊ ಬನ್ನಿ, ಇವತ್ತಿನ ಊಟಿ ವ್ಲಾಗಲ್ಲಿ ಏನೇನೆಲ್ಲ ಇರುತ್ತೆ ಅಂತ ಶೇರ್ ಮಾಡ್ಕೋತೀನಿ.
ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಟೈಮ್ ಈಗ ಸೆವೆನ್ ಓ ಕ್ಲಾಕ್ ಆಗ್ತಾ ಬಂತು. ವ್ಯೂ ಮಾತ್ರ ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಹೊರ್ಗಡೆ ಬಂದು ವ್ಲಾಗ್ನ ಶುರು ಮಾಡಿದ್ದೀನಿ. ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ. ವೆದರ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ತುಂಬಾ ದೂರ ಆಯಿತು, ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಊಟಿಗೆ ತುಂಬಾ ನಿಯರು, ಕೋತ್ಗಿರಿಗೆ ಸ್ವಲ್ಪ ದೂರ. ಇಲ್ಲೆಲ್ಲ ತುಂಬಾ ಕ್ಯಾರೆಟ್ ಹಾಕಿದ್ದಾರೆ. ತುಂಬ ಎಸ್ಟೇಟ್ಗಳೆಲ್ಲ ಚೆನ್ನಾಗಿರೋದ್ರಿಂದ, ಸಿಂಗಲ್ ರೂಮ್ ಇದ್ದಿದ್ದರಿಂದ ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು ವ್ಯೂ. ಹಾಂ, ಇಲ್ಲೆಲ್ಲ ಆಲ್ಮೋಸ್ಟ್ ಕ್ಯಾರೆಟ್ ತುಂಬಾ ಹಾಕ್ತಾರೆ. ಕ್ಯಾರೆಟ್, ಆಲೂಗೆಡ್ಡೆ, ಬೆಳ್ಳುಳ್ಳಿ ಎಲ್ಲ. ಸೊ ಇಲ್ಲೇ ನಿಯರೆಸ್ಟು ಎಲ್ಲಿಂದನೋ ಗೊತ್ತಿಲ್ಲ ಫಾಲ್ಸು ಈ ಕಡೆಯಿಂದನೇ ಬರ್ತಾ ಇದೆ. ಬಟ್ಟು ಸಿಕ್ಕಾಬಟ್ಟೆ ಒಂಥರ ಆ ಜರಿ ಸೌಂಡೇ ಕೇಳೋಕ್ಕೆ ಒಂಥರ ಚಂದ ಬೆಳಗ್ಗೆ ಟೈಮು. ಇಲ್ಲೆಲ್ಲೂ ನಿಯರ್ ಬೈ ಯಾವುದು ರೂಮ್ಗಳಾಗಿರ್ಬೋದು, ಮನೆಗಳಾಗಿರ್ಬೋದು ಎಲ್ಲೂ ಇಲ್ಲ. ಇದು ಸಿಂಗಲ್ಲು. ಸೊ ಹಾಗಾಗಿ ವ್ಯೂ ಮಾತ್ರ ಬೆಳಗ್ಗೆ ಟೈಮ್ ತುಂಬಾ ಚೆನ್ನಾಗಿರುತ್ತೆ. ಅಲ್ಲೊಂದು ಎರಡು ಕಡೆನೋ ಏನೋ ಇದೆ, ಒಂದು ಅಲ್ಲೊಂದು ಎಸ್ಟೇಟ್ ಇದೆ ಅಷ್ಟೇ. ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಲಾಸ್ಟ್ ಟೈಮ್ ಬಂದಿದ್ದಕ್ಕಿಂತ ಈ ಸಲ ತುಂಬಾ ಎಂಜಾಯ್ ಮಾಡಿದ್ವಿ, ಅದೊಂದು ಖುಷಿ. ಅಲ್ಲಿ ಕಾರ್ ಪಾರ್ಕ್ ಮಾಡಿ ಇಲ್ಲಿ ಒಳಗಡೆ ಬರಬೇಕು. ಮಮ್ಮು ಹಾಯ್. ನಮ್ಮ ಪಾಪುಗಿನ್ನೂ ತಲೆ ಕೂಮ್ ಮಾಡಿಲ್ಲ. ಇಲ್ಲಿ ಹೆಂಗೆ ಕೋಪ ಮಾಡ್ಕೊಳ್ಳೋದು?
ಇದು ವ್ಲಾಗ್ಗಳು ತುಂಬ ಹಿಂದೆನೇ ಅಪ್ಲೋಡ್ ಮಾಡಬೇಕಿತ್ತು, ಬಟ್ ಒಂದಷ್ಟು ವೀಡಿಯೋಸ್ಗಳು ಮಿಸ್ ಆಗೋಯಿತು ಅಂತ ಹೇಳಿ ಮಾಡಿರಲಿಲ್ಲ. ಸೊ ಇವಾಗ ಒಂದಷ್ಟು ವೀಡಿಯೋಸ್ಗಳು ಸಿಕ್ಕಿತ್ತು ಅಂತ ಹೇಳಿ ವ್ಲಾಗ್ನು ಕೂಡ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಅಪ್ಲೋಡ್ ಮಾಡ್ತಾಯಿದ್ದೆ. ನಾವು ಬಂದಿದ್ದು ವ್ಯೂ ಮಾತ್ರ ತುಂಬಾ ಚೆನ್ನಾಗಿತ್ತು ಇದ್ದಿದ್ದು. ಹಾಗಾಗಿ ಇಲ್ಲಿ ನಾವೇ ಕೂಡ ಫುಡ್ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಇಲ್ಲಿ ಎಲ್ಲರೂ ಕೂಡ ಫುಡ್ ಪ್ರಿಪೇರ್ ಮಾಡ್ತಾಯಿದ್ರು. ಸೊ ಇದೆಲ್ಲ ಒನ್ ಟೈಮ್ ಮೂಮೆಂಟು ತುಂಬಾ ಸ್ಪೆಷಲ್ ಅಂತ ಅನಿಸುತ್ತೆ. ಪದೇ ಪದೇ ಈ ರೀತಿ ನಾವು ರೀಕ್ರಿಯೇಷನ್ ಮಾಡ್ತೀವಿ ಅಂದರೂ ಕೂಡ ಈ ಥರ ಫೀಲಿಂಗ್ಸ್ ಎಲ್ಲ ಬರಲ್ಲ. ಹಾಗಾಗಿ ಇರಲಿ, ಒಂದಷ್ಟು ಮೆಮೊರಿಗಳು ಇಲ್ಲೆಲ್ಲ ಹೋಗಿದ್ದಾಗ ನೀವು ಈ ರೀತಿ ಎಲ್ಲ ಇದ್ವಿ ಅನ್ನೋದಕ್ಕೆ ಒಂದಷ್ಟು ಕ್ಲಿಪ್ಪಿಂಗ್ಗಳನ್ನ ತೊಗೊಳ್ಳೋಣ ಅಂತ ಹೇಳಿ ಕ್ಲಿಪ್ಪಿಂಗ್ಗಳನ್ನ ತೊಗೋತಾ ಇದ್ವಿ. ಬಟ್ ಯಾರೂ ಕೂಡ ಇನ್ನೂ ಫ್ರೆಶ್ ಅಪ್ ಆಗಿರಲಿಲ್ಲ. ಫಸ್ಟು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊಂಬಿಡೋಣ ನಾವೇ, ಇಲ್ಲಿ ಹೊರಗಡೆ ಹೋಗಿ ಕಾಮನಾಗಿ ರೆಗ್ಯುಲರಾಗಿ ತಿನ್ನೋದಿದ್ದೇ ಇರುತ್ತೆ. ಸೊ ಬಟ್ ಇಲ್ಲೆಲ್ಲ ಈ ಥರ ಆಪರ್ಚುನಿಟಿ ಸಿಕ್ಕಿದಾಗ ಯೂಸ್ ಮಾಡ್ಕೊಳ್ಳೋಣ, ಎಲ್ಲ ಒಟ್ಟಿಗೆ ಪ್ರಿಪೇರ್ ಮಾಡ್ದಂಗೆ ಆಗುತ್ತೆ, ಆ ರೀತಿ ಎಲ್ಲ ಮಾಡ್ಕೊಂಡು ತಿನ್ನಬೇಕಾದ್ರೆ ಆ ಫುಡ್ಡು ರುಚಿನೇ ಬೇರೆ. ಹಾಗಾಗಿ ಎಲ್ಲರೂ ಕೂಡ ಒಂದೊಂದು ಕೆಲಸನ ಡಿವೈಡ್ ಮಾಡಿಕೊಂಡು ಎಲ್ಲರೂ ಮಾಡ್ತಾಯಿದ್ರು. ಬಟ್ ನಾನು ಪಾಪು ಇದೆ ಅಂತ ಹೇಳಿ ಹೋಗಿರಲಿಲ್ಲ. ಬಟ್ ಇರಲಿ, ಒಂದಷ್ಟು ವೀಡಿಯೋಸ್ಗಳನ್ನಾದ್ರು ತೊಗೊಳ್ಳೋಣ ಅಂತ ಹೇಳಿ ಎಲ್ಲದನ್ನು ಕೂಡ ವೀಡಿಯೋಗಳನ್ನ ಆದಷ್ಟು ಸ್ವಲ್ಪ ಸ್ವಲ್ಪ ವೀಡಿಯೋಗಳನ್ನ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಸೊ ಬ್ರೇಕ್ಫಾಸ್ಟಿಗೆ ಚಿತ್ರಾನ್ನ ಲೆಮನ್ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಜೊತೆಗೆ ಸ್ವಲ್ಪ ಗೊಜ್ಜು ಮಾಡಿಟ್ಕೊಂಡ್ರೆ ಬೇಕಾದಾಗ ಬಿಸಿಯಾಗಿ, ಯಾಕಂದರೆ ಇಲ್ಲಿ ಊಟಿಲಿ ಸಿಕ್ಕಾಪಟ್ಟೆ ಚಳಿ ಇರುತ್ತೆ, ನಾವು ಎಕ್ಸ್ಪೆಕ್ಟೇ ಮಾಡಿರಲ್ಲ. ಈ ಕಡೆ ಚಳಿ ಅಂತ ಒಂದು ಐದು ಹತ್ತರಷ್ಟಾದರೂ ಜಾಸ್ತಿ ಇರುತ್ತೆ. ಹಾಗಾಗಿ ಬಿಸಿಯಾಗಿ ರೈಸ್ ಮಾಡ್ಕೊಂಡಾಗ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು, ಫಸ್ಟ್ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲದನ್ನು ಕೂಡ ರೆಡಿ ಮಾಡ್ಕೋತಾಯಿದ್ರು. ಇದ್ರ ಜೊತೆಗೆ ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಳ್ಳೋಣ, ಉಪ್ಪಿಟ್ಟು ಚಿತ್ರಾನ್ನ ಕಾಂಬಿನೇಷನ್ ಚೆನ್ನಾಗಿರುತ್ತಲ್ವ ಅಂತ ಹೇಳಿ. ಆಮೇಲೆ ಇಲ್ಲೆಲ್ಲ ಕೂತ್ಕೊಳ್ಳೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲ ಕೂತ್ಕೊಂಡು ಒಟ್ಟಿಗೆ ತಿಂಡಿ ತಿಂದಂಗೆ ಆಗುತ್ತೆ, ಮಾತುಕತೆ ಆಡಿಕೊಂಡು ಅಂತ ಹೇಳಿ ಫಸ್ಟೇ ಪ್ಲ್ಯಾನ್ ಮಾಡಿಕೊಂಡು ಬೆಳಗ್ಗೆನೇ ಬೇಗನೆ ಎದ್ದು ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಂಡ್ವಿ. ಸೊ ರೆಡಿ ಮಾಡಿಕೊಂಡು ನಾವು ಕೂಡ ಫ್ರೆಶ್ ಅಪ್ ಆಗಿ, ಯಾಕಂದರೆ ಮಕ್ಕಳು ಇದ್ದಿದ್ದರಿಂದ ಈ ರೀತಿ ಎಲ್ಲ ವೆದರ್ ಆಗಿರ್ಬೋದು, ವಾತಾವರಣಗಳು ಕೂಡ ನಾವು ಎಷ್ಟೇ ಬೇಕು ಅಂತಂದರೂ ಕೂಡ ಸಿಗಲ್ಲ. ಸೊ ಇದ್ದಾಗ ಅದನ್ನು ಯುಟಿಲೈಸ್ ಮಾಡ್ಕೊಬೇಕು. ಹಾಗಾಗಿ ಪಾಪುಗೂ ಕೂಡ ಹಸ್ಬೆಂಡೇ ತಿನ್ನಿಸ್ತೀನಿ ಅಂತ ಹೇಳಿದ್ರು. ಅವರು ನನ್ನ ಹತ್ರ ತಿನ್ನಿಸ್ಕೊಳ್ಳಲ್ಲ ಅಂತ ಹಠ ಮಾಡ್ತಿದ್ರು ಅಂತ ಹೇಳಿ ಹಸ್ಬೆಂಡ್ ಹತ್ರನೇ ತಿನ್ನಿಸ್ಬಿಡಿ ಅಂತ ಹೇಳಿ ನಾನು ಚಿಕ್ಕಪುಟ್ಟದೊಂದಷ್ಟು ಕ್ಲಿಪ್ಪಿಂಗ್ಗಳನ್ನ ತೊಗೊಳ್ಳೋಣ ಅಂತ ಹೇಳಿ ಕ್ಲಿಪ್ಪಿಂಗ್ಗಳನ್ನ ತೊಗೊಂಡೆ. ಮಗನೂ ಕೂಡ ರೆಡಿಯಾಗಿ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದ. ನೆಕ್ಸ್ಟು ಸ್ವಲ್ಪ ಮಳೆ ಬರೋದಿತ್ತು ಅಂತ ಹೇಳಿ ಹೆಚ್ಚು ವ್ಲಾಗ್ನ ಕೂಡ ಮಾಡ್ಕೊಳ್ಳಿಲ್ಲ. ಲಗೇಜನ್ನೆಲ್ಲ ನಾವು ಶಿಫ್ಟ್ ಮಾಡಿಕೊಂಡು ಹೊರಡೋ ತನಕ ಆಲ್ಮೋಸ್ಟು ಲೆವೆನ್ನೇ ಆಗ್ಬಿಟ್ಟಾಯಿತು. ನಮಗೆ ಮೇನ್ ಇಂಟೆನ್ಷನ್ ಊಟಿ ಅಂತ ಬಂದಾಗ ಅಲ್ಲಿ ವೆದರ್ ಜೊತೆಗೆ ಇಲ್ಲಿ ಫೋಟೋಶೂಟ್ ಮಾಡಿಸ್ಕೊಳ್ಳೋ ಅಂಥದ್ದು. ಕಾಮನಾಗಿ ಊಟಿ ಅಂತ ಹೋದಾಗ ಎಲ್ಲರೂ ಕೂಡ ಫೋಟೋ ತೆಗೆಸ್ಕೋತಾರೆ. ಲಾಸ್ಟ್ ಟೈಮ್ ಹೋಗಿದ್ದಾಗ ಒಂದಷ್ಟು ಏನೋ ಗೊತ್ತಾಗಲಿಲ್ಲ ಅಂದ್ಕೊಂಡು ನಾವು ಅದ್ರ ಬಗ್ಗೆ ಯೋಚನೆಯೂ ಕೂಡ ಮಾಡಲಿಲ್ಲ. ಬಂದು ಜಸ್ಟ್ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಬಟ್ ಈ ಥರ ಎಲ್ಲ ಫೋಟೋಸ್ ತೆಗೆಸ್ಕೊಳ್ಬೇಕು ಅಂತ ಬಂದ ಮೇಲೆ ಗೊತ್ತಾಗಿತ್ತು. ಬಟ್ ಹಾಗಾಗಿ ಸೆಕೆಂಡ್ ಟೈಮ್ ಮಿಸ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ಫಸ್ಟೇ ಪ್ಲ್ಯಾನ್ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ ತಕ್ಷಣವೇ ನಾವು ಇಲ್ಲಿ ಎಸ್ಟೇಟಿಗೆ ಬಂದ್ವಿ. ಸೊ ಇಲ್ಲಿ ಹೊರಗಡೆನೇ ಬೋರ್ಡೆಲ್ಲ ಹಾಕಿರ್ತಾರೆ. ನನಗೆ ಒಂದಷ್ಟು ಕ್ಲಿಪ್ಪಿಂಗ್ಗಳೆಲ್ಲ ಮಿಸ್ ಆಗಿಬಿಟ್ಟಿದೆ, ಇಲ್ಲ ಅಂದಿದ್ರೆ ಫುಲ್ ಡೀಟೇಲಾಗಿ ತೋರಿಸ್ತಾ ಇದ್ದೆ. ಇರೋ ಅಷ್ಟೇ ಕ್ಲಿಪ್ಪಿಂಗ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ. ಅಲ್ಲಿ ಹೊರಗಡೆನೇ ಬೋರ್ಡೆಲ್ಲ ಹಾಕಿರ್ತಾರೆ, ಎಲ್ಲ ಫೋಟೋಸ್ಗಳೆಲ್ಲ ತೆಗೆದುಕೊಡ್ತೀವಿ ಅಂತ. ಸೊ ಹಾಗಾಗಿ ಒಳಗಡೆ ಹೋದ್ಮೇಲೆ ಎಂಟ್ರೆನ್ಸ್ ಫೀಸು ಟೂ ಹಂಡ್ರೆಡ್ ರುಪೀಸನ್ನು ಚಾರ್ಜ್ ಮಾಡ್ತಾರೆ. ಜಸ್ಟ್ ತ್ರೀ ಮೆಂಬರ್ಸಿಗೆ ಅಂತ ಅಷ್ಟೇ ಅವ್ರು ಹಾಕೋದು. ಬಟ್ ಪಾಪು ಇದ್ದಿದ್ದರಿಂದ ಪ ತೊಂದರೆ ಇಲ್ಲ, ಅವಳಿಗೂ ಕೂಡ ಹಾಕ್ಕೊಡ್ತೀನಿ ಅಂತ ಹೇಳಿ ಅವರೇ ಹಾಕ್ಕೊಟ್ರು. ಬಟ್ ಅವಳಿಗೆ, ನನ್ನ ಮಗಳಿಗೆ ಹಾಕ್ಸ್ಕೊಳ್ಳೋಕ್ಕೆ ತುಂಬಾ ಭಯ, ತುಂಬಾ ಅಳ್ತಿದ್ಲು, ತುಂಬ ಹಠ ಮಾಡ್ತಾಯಿದ್ಲು ಬೇಡ ನನಗೆ ಅಂತ. ಬಟ್ಟು ಅವಳಿಲ್ಲ ಅಂತಂದರೆ ಆ ಫೋಟೋ ಫ್ರೇಮ್ ಮಾಡಿಸಿದಾಗ ಒಂಥರ ಫುಲ್ಫಿಲ್ ಅಂತಲೇ ಅನಿಸಲ್ಲ ಫ್ಯಾಮಿಲಿ ಅಂತ. ಹಾಗಾಗಿ ಹತ್ರ ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊಂಡು ತೆಗೆಸ್ಕೊಳ್ಳೋಣ, ಒಂದು ಫ್ರೇಮ್ ಮಾಡಿಸ್ಬೇಕಂತ ತುಂಬಾ ಆಸೆ ಇತ್ತು ಈ ಫೋಟೋದಲ್ಲಿ. ಇರಲಿ, ಅಳ್ತಾ ಇದ್ರೂ ಹೊರಗಡೆ ಬಂದಮೇಲೆ ಸಮಾಧಾನ ಆಗ್ತಾಳೆ ಅಂತ ಹೇಳಿ ಅವಳಿಗೂ ಕೂಡ ರೆಡಿ ಮಾಡಿಸ್ಕೊಂಡ್ವಿ.
ಕಾಸ್ಟ್ಯೂಮ್ಸ್.
ಇಲ್ಲಿ ನಮಗೊಂದು ಬೇಜಾರಾಯಿತು ಅಂತಂದರೆ, ಯೂಶ್ವಲಾಗಿ ಎಲ್ಲ ಕಡೆಯೂ ಇಲ್ಲಿ ಹಾಗೆ ಅಂತೆ, ಅವರೇ ಕಾಸ್ಟ್ಯೂಮ್ ಕೊಡೋದ್ರಿಂದ, ಅವರೇ ಫೋಟೋಗ್ರಾಫರ್ ಅವರೇ ಇರೋದ್ರಿಂದ ಕಾಸ್ಟ್ಯೂಮ್ಗಳನ್ನೆಲ್ಲ ಕೊಟ್ಟು ಬೇಗ ಬೇಗ ಫೋಟೋ ತೆಗಿತಾರೆ, ಯಾಕಂದರೆ ಸಿಕ್ಕಾಪಟ್ಟೆ ಕ್ಯೂ ಇರುತ್ತೆ ಅಂತ. ಬಟ್ ಆಮೇಲೆ ನಾವು ಮೊಬೈಲಲ್ಲಿ ತೆಗೆಸ್ಕೋತೀವಿ ಅಂತಂದರೆ ಅದಕ್ಕೂ ಕೂಡ ಪರ್ಮಿಷನ್ ಕೊಡೋದಿಲ್ಲ. ಕಾಸ್ಟ್ಯೂಮ್ಸ್ಗಳನ್ನೆಲ್ಲ ತೆಗೆದು ಇಮಿಡಿಯೇಟಾಗಿ ಕೊಡಬೇಕು. ಜೊತೆಗೆ ಬುಟ್ಟೀಸ್ಗಳಂತೂ ಕೊಡೋದೇ ಇಲ್ಲ ಅವರು. ಜಸ್ಟ್ ಅವ್ರು ಫೋಟೋ ತೆಗಿಯೋ ತನಕ ಏನು ಕೊಟ್ಟಿರ್ತಾರೆ ಬುಟ್ಟಿ ಅಷ್ಟೇ. ಫೋಟೋ ತೆಗೆದ ತಕ್ಷಣ ಇಮಿಡಿಯೇಟಾಗಿ ಅಲ್ಲಲ್ಲೇ ಈಸ್ಕೊಂಡ್ಬಿಡ್ತಾರೆ. ನಾವು ಎಕ್ಸ್ಟ್ರಾಸು ಪಾಪುಗಳ ಜೊತೆಗೆ ನಮ್ಮ ಒಂದಷ್ಟು ಫೋಟೋಸ್ಗಳನ್ನ ತೆಗೆಸ್ಕೊಳ್ಳೋಣ ಅಂತಂದರೆ ಅಲೋ ಮಾಡಲ್ಲ. ಅದೊಂದು ಬೇಜಾರಾಯಿತು. ಬಟ್ ಇರಲಿ, ಅವರು ನೆಕ್ಸ್ಟು ಚೇಂಜ್ ಮಾಡೋದಕ್ಕಿಂತ ಮುಂಚೆ ಒಂದಷ್ಟು ನಮ್ಮ ಫೋಟೋದಲ್ಲಿ ಎಷ್ಟಾಗುತ್ತೆ ಅಷ್ಟು ವೀಡಿಯೋಸ್ಗಳು, ಫೋಟೋಸ್ಗಳನ್ನೆಲ್ಲ ಕೂಡ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಬಟ್ ತುಂಬ ದಿನದಿಂದ ಆಸೆ ಇತ್ತು ಇದೊಂದು ತೆಗೆಸ್ಕೋಬೇಕು, ಲಾಸ್ಟ್ ಟೈಮ್ ಹೋದಾಗ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೆ ಅಂತ. ಬಟ್ ಈ ಸಲ ಅದು ಫುಲ್ಫಿಲ್ ಆಯಿತು, ಇದೊಂದು ಫೋಟೋ ಫ್ರೇಮ್ ಮಾಡಿಸ್ಬೇಕಂತ. ಹಾಗಾಗಿ ಊಟಿಗೆ ಹೋಯಿತು ಅಂತಂದರೆ ಈ ಎಸ್ಟೇಟಲ್ಲಿ ಫೋಟೋ ಪಿಕ್ ತೊಗೊಳೋದನ್ನು ಮಿಸ್ ಮಾಡ್ಕೊಬೇಡಿ. ತುಂಬ ವೀಡಿಯೋಸ್ಗಳನ್ನ ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಬಟ್ ಎಲ್ಲೋ ಮಿಸ್ ಆಯಿತು. ಹಾಗಾಗಿ ಇರೋ ಅಷ್ಟು ವೀಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thanks for watching.